ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ದೇಶದಲ್ಲಿ ಬಿಹಾರದ ಚುನಾವಣೆ ಬಗ್ಗೆ ಎಲ್ರಿಗೂ ಕೂಡ ಕಣ್ಣು. ಅಲ್ಲಿ RJD ಬರುತ್ತಾ NDA ಬರುತ್ತಾ ಅನ್ನೋದು ಸುಮಾರು ಸಮೀಕ್ಷೆಗಳು ನಡೀತಾ ಇತ್ತು. ಚುನಾವಣೆಯ ನಾಮಪತ್ರ ಸಲ್ಲಿಸಿದಾಗಿಂದ ಕೂಡ ಅಲ್ಲಿ ಏನಾಗ್ಬೋದು ಅಂತೇಳಿ ಸುಮಾರು ರಾಜ್ಯಗಳಲ್ಲಿ ಸುಮಾರು ಪಕ್ಷಗಳು, ನಾಯಕರು, ರಾಜಕಾರಣಿಗಳು. ಆದರೆ ಬಿಹಾರದಲ್ಲಿ ಚುನಾವಣೆ ಏನಾಗುತ್ತೆ ಅಂತ ಹೇಳಿ ನಾವು 15 ದಿನಗಳ ಹಿಂದೆನೆ ನಾವು ಇಲ್ಲಿ ಗೋಮಾತೆಯ ಒಂದು ಸಮೀಕ್ಷೆಯನ್ನ ನಡೆಸಿದ್ವಿ. ಪವಾಡ ಪುಣ್ಯಕ್ಷೇತ್ರ ಶ್ರೀ ಈಶ್ವರನ ಸ್ವಾಮಿ ದೇವಸ್ಥಾನ ಹತ್ರ ಒಂದು ದೊಡ್ಡ ಬಸವ ಇತ್ತು. ಆ ಬಸವನ ಹತ್ರ ಒಂದು ನಾವು ಪರೀಕ್ಷೆಯನ್ನ ಕೂಡ ಟೆಸ್ಟ್ ಮಾಡಿದ್ವಿ. ಯಾಕಂದ್ರೆ ಆ ಬಸವ ಸುಮಾರು ಎಪಿಸೋಡ್ಗಳಲ್ಲಿ ಸಕ್ಸಸ್ ಮಾಡಿದೆ. ಬಿಹಾರದಲ್ಲಿ ಯಾವ ಚುನಾವಣೆ ಯಾರು ಗೆಲ್ಬೋದು, ಯಾರು ಕೈ ಹಿಡಿಬೋದು, ಯಾರು CM ಆಗ್ಬೋದು ಅಂತೇಳಿ ನಾವು 15 ದಿನಗಳ ಹಿಂದೆನೇ ಒಂದು ಸ್ಟೋರಿಯನ್ನು ಮಾಡಿದ್ವಿ. ಆದರೆ ಬಸವ ಹೇಳಿದ್ದು ಇವತ್ತು ಸತ್ಯ ಆಯಿತು. ಇವತ್ತು ಬಸವ ಹೇಳಿ ಸತ್ಯ ಆಯಿತು. ವೀಕ್ಷಕರೇ, ಇಲ್ಲಿ ನಾವು ಸುಮಾರು ಎಪಿಸೋಡ್ಗಳನ್ನು ಮಾಡಿದ್ವಿ, ಒಂದಲ್ಲ ಎರಡಲ್ಲ, ಸುಮಾರು ಎಪಿಸೋಡ್ಗಳು. ಕೆಲವು ಆಸ್ತಿಗೆ ಸಂಬಂಧಪಟ್ಟಂಥದ್ದು, ಮದುವೆಗಳಿಗೆ ಸಂಬಂಧಪಟ್ಟಂಥದ್ದು, ಸುಮಾರು ಇಲ್ಲಿ ಬಸವನ ಹತ್ರ ಬಂದು ಸುಮಾರು ಜನ ಹೋಗಿ ಸಕ್ಸಸ್ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ನಾವೇನು ಸುಮ್ಮನೆ ಇಲ್ಲಿ ಕೈ ಹಾಕಿಲ್ಲ, ನಾವು ಮಾಡಿರ್ತಕ್ಕಂಥ ಎಪಿಸೋಡ್ಗಳು ಹಲವಾರು ಕೂಡ ಸಕ್ಸಸ್ ಆಗಿದೆ. ಇಲ್ಲಿ ಏನು ಸಿಂಪಲ್ ಅಷ್ಟೇ, ಆ ಬಸವನ ಹತ್ರ ಹೋಗಿ ಒಂದು ನಮಸ್ಕಾರ ಮಾಡಿ, ಅಲ್ಲಿ ನಂದೀಶ್ವರ ಹತ್ರ ಕರ್ಪೂರ ಆಡಿಸ್ಬಿಟ್ಟು ಒಂದು ನಮಸ್ಕಾರ ಮಾಡಿಕೊಂಡು ತಮ್ಮ ಕೋರಿಕೆ ಏನಿದೆ ಅದನ್ನ ಅನ್ಕೊಂಡು ಬಂದ್ರೆ ಸಾಕು. ಒಂದು ವಾರದಲ್ಲಿ, 10 ದಿನದಲ್ಲಿ, 15 ದಿನದಲ್ಲಿ ಸಕ್ಸಸ್ ಆಗಿರ್ತಕ್ಕಂಥ ಇತಿಹಾಸ ಈ ಪುಣ್ಯ ಕ್ಷೇತ್ರ, ಪವಿತ್ರ ಕ್ಷೇತ್ರ ಶ್ರೀ ಈಶ್ವರನ ಸ್ವಾಮಿ ದೇವಸ್ಥಾನ ಹತ್ರ ಸುಮಾರು ಜನರಿಗೆ ಸಕ್ಸಸ್ ಆಗಿದೆ. ಅದು ಇವತ್ತು ಕೂಡ ಆಗಿರ್ತಕ್ಕಂಥ Bihar ಚುನಾವಣೆ. ವೀಕ್ಷಕರೇ, ಇವತ್ತು ನೀವು ಬಿಹಾರದ ಚುನಾವಣೆ ನೋಡಿದ್ರಿ. ನಾವೇನು ಒಂದಿನ ಎರಡು ದಿನ ಕೂಡ ಅಲ್ಲ, ಸುಮಾರು 15 ದಿನಗಳ ಹಿಂದೆನೆ ಬಿಹಾರದಲ್ಲಿ ಚುನಾವಣೆ ಯಾರು ಬರುತ್ತೆ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನ ಹತ್ರ 2 ಕಂಬ ಇರುತ್ತೆ. 2 ಕಂಬದಲ್ಲೂ ಕೂಡ ಒಂದ್ ಕಡೆ RJD, ಒಂದ್ ಕಡೆ NDA photo ಹಾಕಿದ್ವಿ. ಬಸವನಿಗೆ ನಾವೆಲ್ಲ ಕೂಡ ತೋರಿಸಿ ಹೇಳ್ತೀವಿ. ಆದ್ರೆ ಬಸವನಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ಇಲ್ಲಿ NDA photo ಹತ್ರ ಹೋಗಿ ಬಸವ ಯಾವ ರೀತಿ ನಿಂತ್ಕೊಳ್ಳುತ್ತೆ ನೀವೆಲ್ಲ ನೋಡ್ಬೋದು. ಇವತ್ತು ಮತ್ತೊಂದು ಸಾರಿ ಪ್ರಸಾರ ಮಾಡ್ತೀನಿ ಈ ವಿಡಿಯೋದಲ್ಲಿ. ನೋಡಿ, ನೀವೆಲ್ಲ ನೋಡ್ತಾ ಇದ್ರಲ್ಲ, 2 ಬಾರಿ ಅಲ್ಲ 3 ಬಾರಿ ಕೂಡ ಬಸವನು NDA photo ಹತ್ರ ಹೋಗಿ ನಿಂತ್ಕೊಳ್ಳುತ್ತೆ. ನಾವು ಹೇಳ್ತೀವಷ್ಟೇ ನೋಡಿ, ನಾವು ಏನ್ ಬಸವ ಇದೆ, ಆ ಬಸವನ ನಾವು ಹಗ್ಗ ಬಿಟ್ಬಿಡ್ತೀವಿ, ಹೇಳ್ತೀವಿ, ಸ್ವಾಮಿ ಈ ಬಾರಿ ನೀವು ಯಾರಿಗೆ ಉತ್ತರ ಕೊಡ್ತೀರಾ, ನೀವು ಯಾರು ನಮ್ಗೆ ತೋರಿಸ್ತೀರಾ, ಯಾರನ್ನ ಗೆಲ್ಸಿರಾ ಅಂತ ಹೇಳ್ತೀವಿ. ಬಸವ ಸರಿಯಾಗಿ ಹೋಗಿ ಗೆಲ್ಲುವಂತ ವ್ಯಕ್ತಿ ಹತ್ರ ಹೋಗಿ ನಿಂತ್ಕೊಳ್ಳುತ್ತೆ. ಆದ್ರೆ ಇಲ್ಲಿ ದೊಡ್ಡ ವಿಶೇಷ ಏನಪ್ಪ ಅಂದ್ರೆ, ಬಸವನಿಗೆ ಸುಮಾರು ವರ್ಷಗಳ ಇತಿಹಾಸ ಇದೆ. ಅಲ್ಲಿ ದೇವಸ್ಥಾನ ಇದೆಯಲ್ಲ, ಚಿಕ್ಕ ಮೂರ್ತಿಯಿಂದ ಇವತ್ತು ದೊಡ್ಡ ಮೂರ್ತಿ ಆಗಿರ್ತಕ್ಕಂಥ ಇತಿಹಾಸ ಕೂಡ ಅಲ್ಲಿ ಇದೆ. ದೇವಸ್ಥಾನ ಅಲ್ಲಿ ಚಿಕ್ಕದಾಗಿರ್ಬೋದು, ಆದ್ರೆ ಪವಾಡ ಮಾತ್ರ ಬಹಳ ದೊಡ್ಡದಾಗಿದೆ.
ವೀಕ್ಷಕರೇ, ನಮ್ಮ ಚಾನಲಲ್ಲಿ ಇದೇ ದೇವಸ್ಥಾನ ಹತ್ರ 11 ಎಪಿಸೋಡ್ಗಳು ಮಾಡಿದ್ದೀವಿ. 11ರಲ್ಲಿ 2 ಫೇಲರ್ ಆಗಿದೆ ಅಂತೇಳಿ ಕಾಮೆಂಟ್ ಮಾಡಿದ್ರು. ಓಕೆ, ಎಸ್, ಇದಕ್ಕೆ ನಾನು ಉತ್ತರ ಕೊಡ್ತೀನಿ. ಇವತ್ತು ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರ್ ಗೆಲ್ತಾರೆ ಅಂತೇಳಿ 15 ದಿನಗಳಿಂದನೇ ಬಸವ, ಇದೇ ಬಸವ ಸಕ್ಸಸ್ ಮಾಡಿ ರಿಸಲ್ಟ್ ಪವಾಡ ನಮಗೆ ತೋರಿಸಿತ್ತು. ಆದರೆ ಚುನಾವಣೆ ಹತ್ರಕ್ಕೆ ಬರೋ ಟೈಮಲ್ಲಿ 2 ರಾಜಕಾರಣಿಗಳು ಇಬ್ಬರು ಘಟಾನುಘಟಿ ಇಬ್ಬರು ಕೂಡ ಸೇರಿ ಒಬ್ಬನ ಸೋಲಿಸೋದಕ್ಕೆ ಕೈ ಜೋಡಿಸಿ ಅಲ್ಲಿ ಕಾಂಗ್ರೆಸ್ಸನ್ನ ಗೆಲ್ಲಿಸಿದ್ದಾರೆ. ಇದು ಬಸವನಿಗೂ ಅದಕ್ಕೂ ಸಂಬಂಧ ಇಲ್ಲ. ಬಸವ ಆಲ್ರೆಡಿ 15 ದಿನ ಹಿಂದೆನೆ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂತೇಳಿ ತೋರಿಸಿತ್ತು. ಆದರೆ ಇದೆಲ್ಲ ಕೂಡ ನೋಡಿ ಅಲ್ಲಿ ಘಟಾನುಘಟ್ಟು ಪ್ರಭಾವಿ ನಾಯಕರು ಇಬ್ಬರು ಕೂಡ ಸೇರಿ ಅವ್ರು ಬಂದ್ಬಿಟ್ರೆ ನಮ್ಮ ಸೀಟಿಗೆ ಎಲ್ಲಿ ಕುತ್ತಾಗುತ್ತೋ ಅಂತೇಳಿ ಅವ್ರನ್ನ ಇಬ್ಬರು ಸೇರಿ ಒಂದು ಪಕ್ಷವನ್ನ ಸೋಲಿಸಿ ಇನ್ನೊಂದು ಪಕ್ಷವನ್ನ ಗೆಲ್ಲಿಸಿದ್ದಾರೆ. ಅಲ್ಲಿ ಇತಿಹಾಸ ಹಂಗಾಗಿದೆ ಹೊರತು ಬೇರೆ ಬಸವಂದು ಯಾವುದು ಕೂಡ ತಪ್ಪಿಲ್ಲ. ಅದಾದ ನಂತರ ಸಂಡೂರಲ್ಲಿ ಕೂಡ ಅದೇ ರೀತಿ ಕೂಡ ನಡೆದಿದೆ. ಯಾರೋ ಗೆದ್ಬಿಟ್ರೆ ನಮ್ಗೆ ಹೆಸರು ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರಭಾವಿ ನಾಯಕಿ ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರು, ಅಲ್ಲಿ ಸಂಡೂರು ಕೂಡ ಗೆಲ್ತು. ಅದು ಬಿಟ್ರೆ 11ರಲ್ಲಿ 2 ಹೋದರೆ ಕೂಡ ಇವತ್ತು 9 ಎಪಿಸೋಡ್ಗಳಲ್ಲಿ ಬಸವ ಸಕ್ಸಸ್ ಮಾಡಿರ್ತಕ್ಕಂಥ ಇತಿಹಾಸ. ಅಷ್ಟೇ ಅಲ್ಲ, ಇಲ್ಲ ಆಸ್ತಿ, ಅಂತಸ್ತು, ಮದುವೆ, ಮಕ್ಕಳು ಸುಮಾರು ಜನ ಸಕ್ಸಸ್ ಆಗಿರ್ತಕ್ಕಂಥ ಇತಿಹಾಸ ಈ ಬಸವನ ದೇವಾಲಯ ಹತ್ರ ಇದೆ. ಇವತ್ತು ನಮಗೆ ಬಸವ ಕೊಟ್ಟಿರ್ತಕ್ಕಂಥ ವರ ಬಹಳ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗಳಿಸ್ತಕ್ಕಂಥ Bihar ಚುನಾವಣೆಯನ್ನ, ಅದು ಬೇರೆ ಬಸವ 3 ಬಾರಿ ಕೂಡ ಹೋಗಿ ಕಂಬತ್ರನೇ ಹಂಗೆ ನಿಂತ್ಕೊಂಡ್ಬಿಡ್ತು, ಪಕ್ಕಕ್ಕೆ ಕೂಡ ತಲೆ ಆ ಕಡೆ ಈ ಕಡೆ ಕದ್ಲಿಲ್ಲ. ನಾವ್ ಅನ್ಕೊಂಡ್ವಿ ಏನೋ ಈ ಸಾರಿ ಆಗ್ಬೋದು ಅಂತ, ಆದ್ರೆ ಇತಿಹಾಸ ದಾಖಲೆಯನ್ನ Bihar ಚುನಾವಣೆ ನಡೀತು. ಅದೇ ರೀತಿ ನಮ್ಮ ಬಸವ ಕೂಡ ಕೊಟ್ಟಿದೆ. ತೋರಿಸ್ತೀವಿ ಮತ್ತೊಂದ್ಸಾರಿ, ಕಂಬತ್ರ ಹೋಗಿ ಹಂಗೆ ನಿಂತ್ಕೊಂಡ್ಬಿಡ್ತು. ಏನೇ ಇರಲಿ, ಇವತ್ತು ದೇಶದಲ್ಲಿ ಸುಮಾರು ರಾಜ್ಯಗಳಲ್ಲಿ ಸುಮಾರು ಪಕ್ಷದ ರಾಜಕಾರಣಿಗಳು ನಾನಾ ರೀತಿಯಲ್ಲಿ ಕಿಂಡಲ್ ಮಾಡ್ತಾ ಇದ್ರು ಬಿಜೆಪಿ ಪಕ್ಷವನ್ನ, ಮೋದಿಯನ್ನ ಕೂಡ. ಆದರೆ ಇವತ್ತು ಮೋದಿ ಹೆಸರು ಶಾಶ್ವತವಾಯಿತು. ನೋಡಿ, ನಾವೊಂದು ಮಾತನ್ನು ಹೇಳ್ತೀನಿ, ಮೋದಿ ಉಸಿರಿರೋವರೆಗೂ ಈ ದೇಶಕ್ಕೆ, ಈ ದೇಶದಲ್ಲಿರ್ತಕ್ಕಂಥ ಜನರಿಗೆ, ಹಿಂದೂ ಧರ್ಮಕ್ಕೆ ಏನು ಕೂಡ ಕೆಟ್ಟದಾಗಲ್ಲ. ನೆನ್ಪಿಟ್ಕೊಳ್ಳಿ. ನಮ್ಮ ಚಾನಲ್ ಮುಖಾಂತರ ಇವತ್ತು ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಂದು ಮೆಸೇಜ್ ಕೊಡ್ತೀನಿ. ಮೋದಿ ಉಸಿರಿರೋವರೆಗೂ ಈ ದೇಶಕ್ಕೆ, ಈ ಧರ್ಮಕ್ಕೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗದವರಿಗೆ, ಧರ್ಮದವರಿಗೆ ಏನು ತೊಂದರೆ ಆಗೋದಿಲ್ಲ. ಮೋದಿನೇನಾದ್ರೂ ಕಳ್ಕೊಂಡ್ರೆ ಈ ದೇಶಕ್ಕೆ ಆಪತ್ತು ಇದ್ದೇ ಇರುತ್ತೆ. ಇವತ್ತು ನೆನ್ಪಿಟ್ಕೊಳ್ಳಿ. ಬೇಕಾದ್ರೆ ನಾನು ಇವತ್ತು ಈಶ್ವರ ಸ್ವಾಮಿ ದೇವಸ್ಥಾನ ಹತ್ರ ಒಂದು ಮಾತು ಹೇಳ್ತಾ ಇದ್ದೇನೆ, ಮೋದಿನೇನಾದ್ರೂ ಕಳ್ಕೊಂಡ್ರೆ ಈ ದೇಶಕ್ಕೆ ಆಪತ್ತಿರುತ್ತೆ. ಇವತ್ತು ಇಡೀ ವಿಶ್ವವೇ ಇವತ್ತು ಭಯದಿಂದ ಸಾಯ್ತಾ ಇದ್ದಾರೆ ನರೇಂದ್ರ ಮೋದಿ ಇರೋದ್ರಿಂದ. ನರೇಂದ್ರ ಮೋದಿ ಯಾವತ್ತಾವತ್ತು ಸೋಲ್ತಾರೋ ಅಂತ ಕಾಯ್ತಾ ಇದ್ದಾರೆ, ಆದ್ರೆ ಕೂಡ ಸೋಲೋದಿಲ್ಲ. ನರೇಂದ್ರ ಮೋದಿ ಸೋತ್ರೆ ಅನಾಥಾಶ್ರಮಕ್ಕೆ ಹೋಗ್ತಾರೆ, ಆರಾಮಾಗಿ ಗೋಮಾತೆ ಹತ್ರ ಇರ್ತಾರೆ. ಆದ್ರೆ ಕಷ್ಟ ಎದುರಾಗೋದು ಈ ದೇಶದ ಜನರಿಗೆ ಹೊರತು ಬೇರೆ ಯಾರಿಗೂ ಇಲ್ಲ. ಬನ್ನಿ, ನಮ್ಮ ಗೋಮಾತೆ ಯಾವ ರೀತಿ NDA ಕಡೆ ಹೋಗುತ್ತೆ ಮತ್ತೊಂದ್ಸಾರಿ ನಿಮ್ಗೆ ತೋರಿಸ್ತೀನಿ ವೀಕ್ಷಕರೇ. ನೀವೆಲ್ಲ ಕೂಡ ನೋಡ್ಬೋದು, 3 ಬಾರಿ ಕೂಡ ಗೋಮಾತೆ ಕಂಬದ ಹತ್ರ ಹೋಗಿ ಯಾವ ರೀತಿ ನಿಂತ್ಕೊಳ್ಳುತ್ತೆ, ಕಟ್ಟು ಕದಲೋದಿಲ್ಲ. ಅಷ್ಟೊಂದು ವಿಸ್ಮಯ ಪವಾಡ ರೀತಿಯಲ್ಲಿ ನಮ್ಮ NDAಗೆ ಫಲಿತಾಂಶ ಕೊಟ್ಟಂತಹ, ಉತ್ತರ ಕೊಟ್ಟಂತಹ CM, PM, ಸುಮಾರು ರಾಜಕಾರಣಿಗಳಿಗೆ, ಸುಮಾರು ಮದುವೆಗೆ, ನಾನಾ ರೀತಿಯ ಕೆಲಸ ಕಾರ್ಯಗಳನ್ನು ಸಕ್ಸಸ್ ಮಾಡಿರ್ತಕ್ಕಂಥ ಬಸವ ಇವತ್ತು ಯಾವ ರೀತಿ NDA RJD ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಿತ್ತು 15 ದಿನಗಳ ಹಿಂದೆ, ಅದನ್ನು ಮತ್ತೊಂದು ಸಾರಿ ನಿಮಗೆಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ಈ ವಿಡಿಯೋ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ಒಂದು ಮನವಿ. ವೀಕ್ಷಕರೇ, ಸುಮಾರು ಇಲ್ಲಿ ಎಷ್ಟೋ ಜನರಿಗೆ ಸಕ್ಸಸ್ ಆಗಿರ್ತಕ್ಕಂಥ ಇತಿಹಾಸ ಈ ದೇವಸ್ಥಾನ ಹತ್ರ ಇದೆ. ಇಲ್ಲಿ ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದಂತಾರಲ್ಲ, ಆ ರೀತಿ ದೇವಸ್ಥಾನ ಚಿಕ್ಕದಾದ್ರೂ ಕೂಡ ಇಲ್ಲಿ ಕೊಡುವಂತ ವರ ತುಂಬಾ ದೊಡ್ಡದಾಗಿದೆ. ಬನ್ನಿ, ಇದೇ ಕಾರ್ತಿಕ್ ಸೋಮವಾರ, ಕಡೆ ಸೋಮವಾರ ಇಲ್ಲಿ ಬಸವನಿಗೆ ವಿಶೇಷವಾಗಿ ಪೂಜೆ ಇರುತ್ತೆ. ತಾವೆಲ್ಲ ಕೂಡ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಬೇಡಿಕೆಗಳನ್ನ ಈಡೇರಿಸಿಕೊಳ್ಳಿ. ಎಲ್ಲರೂ ಕೂಡ ಸುಖ ಶಾಂತಿಯಾಗಿ ಇರ್ಲಿ ಅಂತೇಳಿ ನಾವೆಲ್ಲ ಕೂಡ ಹಾರೈಸ್ತೇವೆ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಗೌತಮ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬ್ಯಾಂಗ್ಳೂರ್.